ಮೂವಿ ಎಲ್ಲ ಚೆನ್ನಾಗಿತ್ತು. ಅಜಯ್ ರಾವ್ನ ಡಿಫ್ರೆಂಟ್ ಜಾನರ್ ಅಲ್ಲಿ ನೋಡಿದೀವಿ, from a lover boy to a different genre. So ಅವ್ರ ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ, ಟ್ವಿಸ್ಟ್ ಕೊಟ್ಟಿದೆಲ್ಲ ಚೆನ್ನಾಗಿದೆ. ಸೊ ಎಲ್ಲರೂ ಫ್ಯಾಮಿಲಿ ಅವ್ರು ಕುತ್ಕೊಂಡು ಬಂದು ನೋಡ್ಬೋದು.
ಸೂಪರ್ ಆಗಿತ್ತು ಸರ್. ಅಲ್ಟಿಮೇಟ್. ತಂಗಿ ಅಣ್ಣನ ಸೀನು, ತಾಯಿ ಮಗನ ಸೀನು ಸಕ್ಕತ್ತಾಗಿದೆ. ಫಿಲಂ ಮಾತ್ರ ಭರ್ಜರಿ, ಸೂಪರ್.
ತುಂಬಾ ಚೆನ್ನಾಗಿದೆ. ಅಜಯ್ ರಾವ್ ಅವ್ರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಹೇರ್ ಸ್ಟೈಲು, ಲುಕ್ಕು, ಅವ್ರದ್ದೊಂದು ಮಾಸು ಸೈಕಿಕ್ ಕ್ಯಾರೆಕ್ಟರು ನಂಗೆ ತುಂಬಾ ಇಷ್ಟ ಆಯ್ತು. ಅವ್ರದ್ದು ಡಿಫ್ರೆಂಟ್ ಆಂಗಲ್ ಆಕ್ಟಿಂಗು ನೋಡಿ ತುಂಬಾ ಖುಷಿ ಆಯ್ತು. ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ರೆ ಚೆನ್ನಾಗ್ ಅನ್ಸತ್ತೆ. ಮತ್ತೆ ಎಮೋಷ್ನಲ್ಲು, ಆ ತಾಯಿದು ಬಾಂಡಿಂಗು ಎಮೋಷ್ನಲ್ಲು, ಆ ಸ್ಟೋರಿ ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ನೋಡ್ಬೋದು. ಬಟ್ ಹೀರೋಯಿನ್ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾತ್ರ ಸೀಮಿತ. ಸ್ಟೋರಿಗೆ ಎಷ್ಟು ಬೇಕೋ ಅಷ್ಟೇ. ಅನವಶ್ಯಕವಾಗಿ ಸಾಂಗ್ ಆಗ್ಲಿ ಬೇರೆ ಆಗ್ಲಿ ಏನು ಆ ತರ ಎಲ್ಲ ಏನು ಇಟ್ಟಿಲ್ಲ. ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ನೋಡ್ಬೋದು.
ಎಂಥ ಒಳ್ಳೆ ತಾಯಿ ಪಡೆಯೋಕೆ ಪುಣ್ಯ ಮಾಡಿರ್ಬೇಕು. ನಮ್ಮ ಜಗತ್ತಲ್ಲಿ ಎಷ್ಟೋ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೀತಿದೆ. ಅದು ನಮ್ಮ ಕರ್ನಾಟಕ ಪೊಲೀಸರು ಸರಿ ಮಾಡಬೇಕು. ಆದರೆ ಒಬ್ಬ ಹಿಂದೂ ಒಂದು ಮನೆಯಲ್ಲಿ ಒಬ್ಬ ಒಳ್ಳೆ ಹುಡುಗ ಹುಟ್ಟಿದ್ರೆ ತಾಯಿ ಬೆಲೆ ಏನಂತ ಗೊತ್ತಿರುತ್ತೆ. ಎಷ್ಟೋ ಜನ ಡ್ರಗ್ಸ್ ತಗೊಂಡು ಎಷ್ಟೋ ಹೆಣ್ಮಕ್ಳ ಮೇಲೆ ರೇಪ್ ಮಾಡ್ತಾರೆ. ಈ ಮೂವಿ ನೋಡೋಗಿಂದ ಒಂದು ಅರ್ಥ ಮಾಡ್ಕೋಬೇಕು ಜನಗಳು, ಒಳ್ಳೆ ತಾಯಿನ ಪಡ್ಕೋಬೇಕು, ಒಳ್ಳೆ ಹೆಂಡತಿನೂ ಪಡ್ಕೋಬೇಕು. ಸೂಪರ್ ಆಗಿದೆ ಮೂವಿ. ನಾನು ಉತ್ತರ ಕರ್ನಾಟಕದಿಂದ ಬಂದಿದ್ದು, ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡೋದು, ಪಕ್ಕಟ ಅಭಿಮಾನಿ ನಾನು. ಇವತ್ತೊಂದೇನಂದ್ರೆ ಒಂದು ಮೂವಿ ನೋಡೋ ಬರ್ತೀನಿ ಅಂದ್ರೆ ಇಲ್ಲಿ ಕ ಟಿಕೆಟ್ ಕೊಡೋರು ದುರಂಕಾರ ತೋರಿಸ್ತಾರೆ. ಅದೊಂದು ಕರ್ನಾಟಕದಲ್ಲಿ ಎಲ್ಲ ಫಿಲಮ್ ಪ್ಯಾಕೇಜ್ ಓನರ್ಗಳಿಗೆ ಹೇಳ್ತೀನಿ, ಪಬ್ಲಿಕ್ಕಿಗೆ ಅಭಿಮಾನಿಗಳಿಗೆ ಬಿಡಬೇಕು.
ಹಲೋ ಹಲೋ ಸಿನೆ ಪ್ರೇಕ್ಷಕರಿಗೆ.
ಹೇಗನ್ನಿಸ್ತು ಫಸ್ಟ್ ಡೇ First show?
ನನ್ಗಂತೂ ಸಖತ್, ನಮ್ಗೆಲ್ಲ ಇದು ಹಬ್ಬ, ನಮ್ಗೆ ಹುಟ್ಟಹಬ್ಬ ದೀಪಾವಳಿಗಿಂತ ದೊಡ್ಡ ಹಬ್ಬ ನಮ್ಮ first day first show. And K F I ಜೊತೆ ಇವತ್ತು ಈ ಸಿನಿಮಾನ ನಾನು ಸೆಲೆಬ್ರೇಟ್ ಮಾಡ್ತಿರೋದು ತುಂಬಾ ಸಂತೋಷ ಆಗ್ತಿದೆ. ನಿಮ್ಮನ್ನೆಲ್ಲ ಇವತ್ತು ನೋಡೋದು ನಂಗೆ I like it. ಇನ್ನೊಂದು ಇನ್ನೊಂದು ನೂರ್ ಸಲ ಈ ತರ ಬಂದು ನಿಮ್ ಜೊತೆ ಈ ಸಿನಿಮಾ ನೋಡ್ಬೇಕು ಅಂತ ಆಸೆ ಆಗ್ತಿದೆ. ಸೊ thank you ನಿಮ್ಮೆಲ್ರಿಗೂ ತಿರ್ಗಾ ತಿರ್ಗಾ ಬಂದಿದ್ದಕ್ಕೆ. ಮೊನ್ನೆನೂ ಎಷ್ಟೊಂದ್ ಜನ ನೋಡ್ದೆ, ತಿರ್ಗಾ ಬಂದಿದ್ದೀರಾ ನಮ್ ಜೊತೆ ಸಿನಿಮಾ ನೋಡಕ್ಕೆ. ಅದ್ರಲ್ಲೇ ಗೊತ್ತಾಗುತ್ತೆ ಸಿನಿಮಾ ನಿಮ್ಮಲ್ಲಿ ಏನೋ ಒಂದು ಒಂದು ಇಂಪ್ಯಾಕ್ಟ್ ಮಾಡಿದೆ ಅಂತ ಅನಿಸ್ತಾ ಇದೆ. Thank you so much. ನಂಗೆ ತುಂಬಾ ತುಂಬಾ ಇಮೋಷನಲ್ ಡೇ ಇವತ್ತು. ಆ, ಬೆಂಗಳೂರಲ್ಲಿ ನಾನು ಹುಟ್ಟು ಬೆಳೆದಿದ್ದು. ತುಂಬಾ ಸಿನಿಮಾ ನಮ್ಮ ತಂದೆ ತಾಯಿ ಜೊತೆ ಈ ತರ ಆ, ಚಿತ್ರಮಂದಿರಕ್ಕೆಲ್ಲ ಬಂದು ನೋಡ್ತಾ ಇದ್ದೆ. ಇಷ್ಟು ವರ್ಷ ನಾನು ತೆಲುಗು, ಮಲಯಾಳಂ, ತಮಿಳಲ್ಲಿ ಥಿಯೇಟರ್ಗೆ ಹೋಗಿ ನೋಡ್ತಾ ಇದ್ದೆ. ಇವತ್ತು ನಾನು ಹುಟ್ಟು ಬೆಳೆದಿದ್ದ ಥಿಯೇಟರ್ಗೆ ಮತ್ತೆ ಬಂದು ನಾನು ಸಿನಿಮಾ ನೋಡೋದು I feel so happy and so emotional ಇವತ್ತು. ಸೊ ಈ ಹಬ್ಬನ ಇನ್ನಷ್ಟು ಸ್ಪೆಷಲ್ ಆಗಿ ಮಾಡಿ ನಿಮ್ಗೆಲ್ರಿಗೂ ಮಾಡಿದ ನಿಮ್ಮೆಲ್ರಿಗೂ ತುಂಬಾ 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 thanks. ಹಾಗೆ ನಂಗೊಂದು ಸಣ್ಣ ವಿನಂತಿ, ಆ, ತಡ ಮಾಡದೆ ಥಿಯೇಟರ್ಗೆ ಬಂದು ನೋಡಿ. ಆ, ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಂತೂ ಖಂಡಿತ ಬಂದೇ ಬರುತ್ತೆ. ಬಟ್ ಈ ತರ ಥಿಯೇಟರ್ಗೆ ಬಂದು ನೋಡಿದಾಗ ನಮಗೂ ಒಂದಿಷ್ಟು ಬೆಂಬಲ ಸಿಗುತ್ತೆ, ನಮಗೂ ಒಂದಿಷ್ಟು ಸಪೋರ್ಟ್ ಆಗುತ್ತೆ. ಪ್ರೊಡ್ಯೂಸರ್ಸು ಇದು ಮಾಡ್ತಾರೆ, ಪ್ರಾಫಿಟ್ ಆಗ್ತಾರೆ, ಡೈರೆಕ್ಟರ್ಗೆ ಇನ್ನಷ್ಟು ಸ್ಫೂರ್ತಿ ಸಿಗುತ್ತೆ. ಸೊ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಈ ಸಿನಿಮಾನ ಈ ವೀಕೆಂಡ್ ನೋಡಿ. ಆ, ನಿಮ್ಮನ್ನ ನಿರಾಶೆ ಅಂತೂ ಮಾಡಲ್ಲ ಈ ಸಿನಿಮಾ ಅಂತ ನಾನು ಅನ್ಕೋತಾ ಇದ್ದೀನಿ.
ಮ್ಯಾಮ್, ಒಂದಿಷ್ಟು ಜನ ತೆಲುಗು ಸಿನಿಮಾವನ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ನಿಮ್ಮನ್ನ ರೆಕಗ್ನೈಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹಾ ಹಾ
ಸೊ ಅದೇ ಎಷ್ಟು ಖುಷಿ ಅನ್ಸುತ್ತೆ?
ಏ ಸಖತ್ ಖುಷಿ ಅನ್ಸುತ್ತೆ. ಆಕ್ಚುಲಿ ಬೆಂಗಳೂರು ಆಡಿಯನ್ಸ್ ಅದ್ರ ಆಲ್ಮೋಸ್ಟ್ ಎಲ್ಲ ಲ್ಯಾಂಗ್ವೇಜಸ್ ನೋಡ್ತಾರೆ. ನನ್ಗೆ ಅದೇ ನನ್ಗೆ ಚೆನ್ನಾಗ್ ಅನ್ಸಿದ್ದು. ಇಲ್ಲಿ ಬಂದು ನಾವು ಆ ಸಿನಿಮಾನ ನೋಡಿದೀವಿ, ಈ ಸಿನಿಮಾ ನೋಡಿದೀವಿ ಅಂದ್ರೆ ನಮ್ಮಲ್ಲೇ ನಮ್ಗೇನೋ ನಾವೊಂದು ಪ್ಯಾನ್ ಪ್ಯಾನ್ ಇಂಡಿಯಾ ಆಕ್ಟರ್ ಏನೋ ಅಂತ ಒಂದು ಫೀಲಿಂಗ್ ನಮ್ಗೆ ಬರುತ್ತೆ. ಬಟ್ ಸಿನಿಮಾ ಅದೇ, ಸಿನಿಮಾಗೆ ಬ್ಯಾರಿಯರ್ಸ್ ಇಲ್ಲ. ಅದು ಒಂದು ಲ್ಯಾಂಗ್ವೇಜ್ ಅಲ್ಲಿ ನಾವು ಆ, ನಾವಿದ್ರೆ ನಮ್ಗೆ ನಮ್ ಆ, ಎಲ್ ಅಂದ್ರೆ ನಮ್ಗೊಂದು ವಿಸಿಬಿಲಿಟಿ ಇರಬೇಕು. ಎಲ್ಲಾ ಲ್ಯಾಂಗ್ವೇಜ್, ಎಲ್ಲಾ ಸ್ಟೇಟ್ ಅವರು ನಮ್ಮ ಟ್ಯಾಲೆಂಟ್ ನ ನೋಡ್ಬೇಕು, ನಮ್ಮನ್ನ ರೆಕಗ್ನೈಸ್ ಮಾಡ್ಬೇಕು, ನಮ್ಮನ್ನ ಮೆಚ್ಕೋಬೇಕು ಅಂತ ಎಲ್ಲಾ ಲ್ಯಾಂಗ್ವೇಜ್, ಎಲ್ಲಾ ಸ್ಟೇಟ್ ಅವರು ನಮ್ಮನ್ನ ಮೆಚ್ಕೋಬೇಕು ಅಂತ ಇರುತ್ತೆ. ಬಟ್ ನಮ್ಮ ಸ್ಟೇಟ್ ಅವರು, ನಾನು ಹುಟ್ಟಿ ಬೆಳೆದಿದ್ದ ಸ್ಟೇಟ್ ಅವರು ನಮ್ಮನ್ನ ಇವರು ನಮ್ಮವಳು, ಈ ಇದು ನಮ್ಮ ಆ, ಬೆಂಗಳೂರಿನ ಹುಡುಗಿ, ನಮ್ಮ ಕರ್ನಾಟಕದ ಮಗಳು ಅಂತ ಆ- ಆ ಭಾವನೆಯಿಂದ ನನ್ನ ನೋಡಿದ್ರೆ ನಂಗೆ I feel even more special.
ಏನ್ ವೇಟ್ ಆಗ್ತಿದೆ
ಯಾಕಂದ್ರೆ ಎಲ್ಲ ಕಡೆ ನನ್ ಗೆಸ್ಟು, ಇಲ್ಲಿ ನಾನು ಹುಟ್ಟಿ ಬೆಳೆದಿದ್ದು ಇದು ನನ್ನ ಮನೆ. ಸೊ ನನ್ಗೆ ಅದಿನ್ನ ಸ್ಪೆಷಲ್.
ಮ್ಯಾಮ್? ಸತ್ಯ.